ನಮಸ್ಕಾರ, Shubha pouranika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೇಳುತ್ತಾ ಬೆಳೆದ ಪೌರಾಣಿಕ ಕಥೆಗಳು ಹಿಂದೂ ಧರ್ಮದ ಧಾರ್ಮಿಕ ಉಪಾಖ್ಯಾನಗಳನ್ನು ಚಿತ್ರಿಸುವ ಬಲವಾದ ಪುರುಷ ಪಾತ್ರಗಳ ಬಗ್ಗೆ ಪ್ರತಿನಿಧಿಸುತ್ತದೆ. ಆದರೆ ಈ ಕಥೆಗಳಿಂದ ಬಲವಾದ ಸ್ತ್ರೀ ಪಾತ್ರದ ಚಿತ್ರಣವನ್ನು ನಮ್ಮಲ್ಲಿ ಎಷ್ಟು ಮಂದಿ ನೆನಪಿಸಿಕೊಳ್ಳಬಹುದು? ಮಹಿಳಾ ಪಾತ್ರಗಳು ಆದರ್ಶ ಅಥವಾ ಋಣಾತ್ಮಕ ಆಗಿದ್ದವು. ಆ ಪಾತ್ರಗಳು ಯಾವುದು ಎಂದು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೆಯದಾಗಿ ದ್ರೌಪದಿ. ದ್ರೌಪದಿ ಅಗ್ನಿತ್ಯಾಗದಿಂದ ಜನಿಸಿದ ಹಿಂದೂ ಧರ್ಮಗಳಲ್ಲಿ ಕಾಣುವ ಅತ್ಯಂತ ಶಕ್ತಿಶಾಲಿ ಮತ್ತು ಕರುಣಾಮಯಿ ಪಾತ್ರಗಳಲ್ಲಿ ಒಂದಾಗಿದೆ. ಅವಳು ಬುದ್ಧಿವಂತೆ, ನಿರ್ಭೀತ, ನಿಷ್ಠೆ, ತ್ಯಾಗ, ದಾಳಗಳ ಆಟದಲ್ಲಿ ತನ್ನ ಹೆಣ್ತನವನ್ನು ರಕ್ಷಿಸಲು ಎತ್ತರವಾಗಿ ನಿಂತಳು. ಅವಳ ಪಾತ್ರವನ್ನು ಆಳವಾಗಿ ವಿಶ್ಲೇಷಿಸುತ್ತಾ ದ್ರೌಪದಿ ನಮ್ಮ ಧರ್ಮಗ್ರಂಥಗಳು ಸಾಕ್ಷಿಯಾದ ಮೊದಲ ಸ್ತ್ರೀವಾದಿಯಾಗಿ ಹೊರಹೊಮ್ಮುತ್ತಾಳೆ. ಇನ್ನು ಶೂರ್ಪನಖಿ. ಶೂರ್ಪನಖಿ ಇರದಿದ್ದರೆ ರಾಮಾಯಣವೇ ಇರುತ್ತಿರಲಿಲ್ಲ. ಶೂರ್ಪನಖಿಯನ್ನು ರಾಮಾಯಣದಲ್ಲಿ ಋಣಾತ್ಮಕ ಪಾತ್ರದಲ್ಲಿ ತೋರಿಸಲಾಗುತ್ತದೆ. ಈ ಮಹಿಳೆ ಬಲವಾದ ಭಾವನೆಗಳನ್ನು ಹೊಂದಿದ್ದಳು ಮತ್ತು ಪುರುಷರ ಕಡೆಗೆ ತನ್ನ ಆಕರ್ಷಣೆಯನ್ನು ಹೊಂದಿದ್ದಳು. ಅವಳು ಅಪಹಾಸ್ಯಕ್ಕೊಳಗಾದವಳು ಮತ್ತು ಲಕ್ಷ್ಮಣನು ಅವಳ ಮೂಗು ಕತ್ತರಿಸುವ ಮೂಲಕ ಅವಮಾನಿಸಿದನು. ಆದರೆ ಶೂರ್ಪನಖಿ ಮಹಾಕಾವ್ಯದ ರಾಮ ವಿರುದ್ಧ ರಾವಣ ಯುದ್ಧದ ಹಿಂದೆ ದುಷ್ಟ ಪ್ರತಿಭೆಯನ್ನು ಆಡಿದಳು. ಊರ್ಮಿಳಾ ತನ್ನ ಹೆಂಡತಿಯನ್ನು ಬಿಟ್ಟು ತನ್ನ ಸಹೋದರನ ಜೊತೆಯಲ್ಲಿ ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ಹೋಗಲು ನಿರ್ಧರಿಸುವ ರಾಜಕುಮಾರನ ಹೆಂಡತಿಯಾಗುವುದು ಸುಲಭವಲ್ಲ. ಊರ್ಮಿಳಾ ತನ್ನ ಪತಿಯೊಂದಿಗೆ ಹೋಗಬೇಕೆಂದು ಒತ್ತಾಯಿಸಿದರೂ ಲಕ್ಷ್ಮಣನು ತನ್ನ ಸಹೋದರ ಮತ್ತು ಸೀತೆಯನ್ನು ಅವಳು ಬಂದರೆ ರಕ್ಷಿಸಲು ಸಾಧ್ಯವಾಗುವುದಿಲ್ಲ ಎಂದು ಅವಳು ಹಿಂದೆ ಉಳಿಯಲು ಒತ್ತಾಯಿಸಿದನು. ಊರ್ಮಿಳಾ ತನ್ನನ್ನು ತಾನು ಸಂಯೋಜಿತಳಾಗಿಸಿಕೊಂಡಳು ಮತ್ತು ಮೂವರು ಹಿಂತಿರುಗಿದ ನಂತರ ಅವಳು ನಿಷ್ಠಾವಂತ ಹೆಂಡತಿಯ ಕರ್ತವ್ಯಗಳನ್ನು ಸಹಾನುಭೂತಿಯಿಂದ ಪೂರೈಸಿದಳು. ಇನ್ನು ಸಾವಿತ್ರಿ ತಮ್ಮ ವಂಶಕ್ಕೆ ಮಗನನ್ನು ಹಾರೈಸಿದ ಹೆತ್ತವರಿಗೆ ವರವಾಗಿ ಜನಿಸಿದಳು. ಅವಳು ಅತ್ಯಂತ ಸುಂದರವಾಗಿದ್ದಳು ಮತ್ತು ಶುದ್ಧತೆ ಮತ್ತು ಭಕ್ತಿಯ ದ್ಯೋತಕವಾಗಿದ್ದಳು. ಸಾವಿತ್ರಿಯ ದೈವಿಕ ಪ್ರೀತಿ ಮತ್ತು ಸಮರ್ಪಣೆಯೇ ಅವಳು ತನ್ನ ಗಂಡನ ಆತ್ಮವನ್ನು ಯಮನಿಂದ ರಕ್ಷಿಸಬಲ್ಲಳು. ಅವಳು ಬುದ್ಧಿವಂತೆ ಮತ್ತು ಚುರುಕಾದ ಮಾತುಗಾರಳು. ಅವಳ ಮಾತುಗಳು ಮತ್ತು ಬುದ್ಧಿವಂತಿಕೆಯು ಯಮನನ್ನು ಮೆಚ್ಚಿಸಿತು ಮತ್ತು ಅವನು ಸತ್ಯವಾನನ ಜೀವನವನ್ನು ದಯಪಾಲಿಸಿದನು.
ಇನ್ನು ಮಂಡೋದರಿ. ರಾಕ್ಷಸನ ರಾಜನಿಗೆ ನಿಷ್ಠಾವಂತ ಹೆಂಡತಿಯಾಗಿ ಮತ್ತು ಇನ್ನೂ ನೀತಿವಂತನಾಗಿರಲು ಕೆಚ್ಚೆದೆಯ ನಿಲುವು ಬೇಕು. ರಾವಣನನ್ನು ಉತ್ತಮ ವ್ಯಕ್ತಿಯನ್ನಾಗಿ ಮಾಡಲು ಅವಳು ತನ್ನ ಕೈಲಾದಷ್ಟು ಪ್ರಯತ್ನಿಸಿದಳು ಮತ್ತು ವಿನಾಶಕಾರಿ ಭವಿಷ್ಯಕ್ಕೆ ಕಾರಣವಾಗಬಹುದಾದ ಅವನ ತಪ್ಪು ಕಾರ್ಯಗಳ ಬಗ್ಗೆ ಎಚ್ಚರಿಸುತ್ತಲೇ ಇದ್ದಳು. ಆದರೆ ಅವನ ನ್ಯೂನತೆಗಳು ಮತ್ತು ದುಷ್ಕೃತ್ಯಗಳ ಹೊರತಾಗಿಯೂ ಅವಳು ಅವನಿಗೆ ನಂಬಿಕಸ್ಥಳಾಗಿದ್ದಳು. ಇನ್ನು ಹಿಡಿಂಬಿ. ಪಾಂಡವ ಭೀಮನ ಹೆಂಡತಿ ಮತ್ತು ಘಟೋತ್ಕಚನ ತಾಯಿ ಎಂದು ಕರೆಯಲ್ಪಡುವ ಹಿಡಿಂಬಿಯನ್ನು ಪಲ್ಲವಿ ಎಂದು ಕರೆಯುತ್ತಾರೆ. ಅವಳು ಭೀಮನನ್ನ ಆಳವಾಗಿ ಪ್ರೀತಿಸುತ್ತಿದ್ದಳು ಮತ್ತು ಅವನನ್ನ ಮದುವೆಯಾಗಲು ಬಯಸಿದಳು. ಭೀಮನು ಒಂದು ಷರತ್ತಿನ ಮೇಲೆ ಅವಳನ್ನ ಮದುವೆಯಾಗಲು ಒಪ್ಪಿಕೊಂಡನು. ಅವಳು ತನ್ನೊಂದಿಗೆ ಮಗುವನ್ನು ಹೆರಿದಾಗ ನಾನು ನಿನ್ನನ್ನು ಬಿಟ್ಟು ಹೋಗುತ್ತೇನೆ ಎಂದು ಭೀಮನು ಹೇಳಿದನು. ಇದರಿಂದ ಹಿಡಿಂಬಿಯ ನಿರ್ಧಾರವು ಅಲುಗಾಡಲಿಲ್ಲ. ಅವಳು ಒಂಟಿ ತಾಯಿಯಾಗಿದ್ದಳು ಮತ್ತು ಅವನ ಮಗನಿಗೆ ಯಾವತ್ತೂ ಯಾವುದೇ ಹಕ್ಕುಗಳು ಪಡೆದಿರಲಿಲ್ಲ, ಏಕೆಂದರೆ ಪ್ರಾಯೋಗಿಕವಾಗಿ ಘಟೋತ್ಕಚರನು ಪಾಂಡವರ ಹಿರಿಯ ಮಗ. ಇನ್ನು ಸೀತೆ. ಸೀತೆಯ ಸಮರ್ಪಣೆ ಮತ್ತು ಸ್ವಯಂ ತ್ಯಾಗ ಯಾವಾಗಲೂ ಅವಳ ಕ್ರಿಯಾತ್ಮಕ ಗುಣಲಕ್ಷಣಗಳಲ್ಲಿ ಪ್ರಾಬಲ್ಯ ಹೊಂದಿದೆ. ಅವಳು ಉತ್ತಮ ಆಂತರಿಕ ಶಕ್ತಿಯ ಮಹಿಳೆ ಮತ್ತು ಅಗತ್ಯ ಬಂದಾಗಲೆಲ್ಲ ಮಾತನಾಡುವುದನ್ನು ವಿರೋಧಿಸಲಿಲ್ಲ. ಬಲವಾದ ಸ್ವಾಭಿಮಾನದ ಮಹಿಳೆ ಸೀತೆ ಲವಕುಶನನ್ನು ಒಂಟಿ ತಾಯಿಯಾಗಿ ಬೆಳೆಸಿದಳು ಮತ್ತು ಅಂತಿಮವಾಗಿ ತನ್ನ ತಾಯಿಯಾದ ಭೂದೇವಿಯಲ್ಲಿ ಆಶ್ರಯ ಪಡೆದಳು. ಭಗವಾನ್ ರಾಮನೊಂದಿಗೆ ವನವಾಸದ ಸಮಯದಲ್ಲಿ ಅಥವಾ ರಾವಣ ಅವಳನ್ನು ಅಪಹರಿಸಿದಾಗ ಅವಳು ಬರೆಯುವ ಪಾತ್ರ ಮತ್ತು ಮನಸ್ಸಿನ ಶಕ್ತಿಯು ಆಗ್ರಾಹ್ಯವಾಗಿದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.